ಕಳೆದ
ಅಣ್ಣ ಶಶಿ ಅಣ್ಣ ತಲೆ.
ಇದು ಕಳೆದ ಡಿಸೆಂಬರ್ ನಾಲ್ಕರಂದು ನಮ್ಮ ರಾಜ್ಯದ ಜನರ ಗಮನ ಸೆಳೆದಂತ ಮತ್ತು ದಸರಾ ಮಹೋತ್ಸವದಲ್ಲಿ ಎಂಟು ಸಲ ಅಂಬಾರಿ ಹೊತ್ತಂತ ಅರ್ಜುನ್ ಆನೆ ಪುಂಡಾನೆ ಕಾರ್ಯಾಚರಣೆಯಲ್ಲಿ ಹುತಾತ್ಮರ ಆಗಿದ್ದಿತ್ತು. ಹೀಗಾಗಿ ಅದು ನಮ್ಮೆಲ್ಲರಿಗೆ, ಇಡೀ ರಾಜ್ಯದ ಜನತೆಗೆ ಅತ್ಯಂತ ದುಃಖದ ಸಂಗತಿಯಾಗಿತ್ತು.
ಯಾರಪ್ಪ
ಯಾಕೆಂದ್ರೆ ಈ ಆನೆ ಇವತ್ತು ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಈ ಆನೆಯನ್ನು ಸೆರೆ ಹಿಡಿದು ಇವತ್ತು ನಾಗರಹೊಳೆ ಬೆಲ್ಲೆ ನಮ್ಮ ಆನೆ ಕ್ಯಾಂಪಲ್ಲಿ ಅದನ್ನು ಇಡಲಾಗಿತ್ತು. ಅದಾದ್ಮೇಲೆ ಆನೆಗೆ ಎಲ್ಲಾ ರೀತಿಯ ತರಬೇತಿಯನ್ನು ಕೊಟ್ಟು ಇವತ್ತು ಎರಡ್ ಸಾವಿರ ಹನ್ನೆರಡರಿಂದ ಈ ದಸರಾ ಮಹೋತ್ಸವದಲ್ಲಿ ನಮ್ಮ ಜಂಬೂ ಸವಾರಿಗೆ ಈ ಆನೆಯನ್ನು ನಾವೆಲ್ಲ ಬಳಸ್ತಾ ಇದ್ದೀವಿ. ಇವತ್ತು ಸುಮಾರು ಎಂಟು ಸಲ ಎಂಟು ಸಲ ಎಂಟುನೂರ ಐವತ್ತು ಕೆ ಜಿಯ ಅಂಬಾರಿ ಹೊತ್ತು ಇವತ್ತು ಚಾಮುಂಡೇಶ್ವರಿ ದೇವ ದೇವರ ವಿಗ್ರಹ ಹೊತ್ತು ಏನು ವಿಶ್ವವಿಖ್ಯಾತ ದಸರಾ ಇದೆ, ಈ ದಸರಾ ಮಹೋತ್ಸವದ ಅತ್ಯಂತ ಮಹತ್ವದಾದಂಥದ್ದು ಮತ್ತು ಎಲ್ಲರ ಗಮನ ಸೆಳೆಯುವಂಥದ್ದು. ಲಕ್ಷಾಂತರ ಜನ ಏನು ಇವತ್ತಿನ ದಿವಸ ಇಲ್ಲಿ ಸೇರ್ತಾರೆ. ಅದು ಜಂಬೂ ಸವಾರಿಗಾಗಿ ಅದು ನೋಡ್ಲಿಕ್ಕೆ ಜನ ಬರ್ತಾರೆ. ಅಂತ ಒಂದು ಆನೆ ಎರಡ್ ಸಾವಿರ ಹತ್ತೊಂಬತ್ತರ ನಂತರ ವಯಸ್ಸಾಗಿದೆ ಅಂತ ಹೇಳಿ ನಿಶಾನೆ ಆನೆಯಾಗಿ ಹೋದ್ ಸಲ ದಸರಾ ಮಹೋತ್ಸವದಲ್ಲಿ ಇವತ್ತು ಅರ್ಜುನ್ ಆನೆ ಭಾಗವಹಿಸಿದ್ದಿತ್ತು.
ಮುರಳಿ ಸರ್ ಚೂರಿಂದ, ಮುರಳಿ ಸರ್ ಚೂರಿಂದ, ಸರ್ ನೀವು ಚೂರು ಹಿಂದೆ ಬರಬೇಕು. ಫುಲ್
ಹೀಗಾಗಿ ಅರ್ಜುನನು ಇವತ್ತು ನಮ್ಮಿಂದ ದೂರ ಹೋಗ್ತಾನೆ ಅಂತ ಹೇಳಿ ನಮ್ಗೆ ಯಾರಿಗೂ ಅನ್ನಿಸಿರ್ಲಿಲ್ಲ.
ಮೊಬೈಲ್ ಮೊಬೈಲ್
ಅವತ್ತು ದುರದೃಷ್ಟವಶಾತ್ ಒಂದು ಪುಂಡಾನೆಗೆ ಅದರ ಕಾರ್ಯಾಚರಣೆ, ಯಾಕೆಂದ್ರೆ ಹಿಂದೆನೂ ಅರ್ಜುನ ಆನೆಗೆ ನಮ್ಮ ಅಧಿಕಾರಿಗಳು ಸುಮಾರು ಸಲ ಪುಂಡಾನೆಯನ್ನು ಸೆರೆ ಹಿಡಿಲಿಕ್ಕೆ ಹುಲಿ ಕಾರ್ಯಾಚರಣೆಯಲ್ಲಿ, ನಿಮ್ಮ ಇವತ್ತು ಚಿರತೆ ಕಾರ್ಯಾಚರಣೆಯಲ್ಲಿ ಬಹಳ ಯಶಸ್ವಿಯಾಗಿ ಬಳಸಿಕೊಂಡಿದ್ರು. ಇವಾಗಿ ಅದರ ಬಗ್ಗೆ ನಾನು ಅವತ್ತೇ ಇಲ್ಲಿಗೆ ಭೇಟಿ ಕೊಟ್ಟಿದ್ದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹೇಳಿದ್ರು, ನಾವು ಎರಡೂ ಕಡೆ ಇವತ್ತೇನು ಯಸ್ಲೂರಿನಲ್ಲಿ ನಮ್ಮ ಇಲ್ಲಿನೂ ಒಂದು ಏನು ಇಲ್ಲಿ ಆನೆ ಮೃತಪಟ್ಟಿತ್ತು, ಆ ಸ್ಥಳದಲ್ಲೂ ಒಂದು ಸ್ಮಾರಕ ಮಾಡ್ತೀವಿ ಅಂತ ಹೇಳಿದ್ದೇವೆ. ಮತ್ತೆ ಬೆಲ್ಲೆಯಲ್ಲಿ ಎಲ್ಲಿ ನಮ್ಮ ಸಾಕಾನೆಗೆ ಅದರ ವಾಸಸ್ಥಾನ ಇತ್ತು, ಅಲ್ಲಿ ಒಂದು ಸ್ಮಾರಕ ಮಾಡ್ತೀವಿ ಅಂತ ಹೇಳಿದ್ದೇವೆ.
ಮುರಳಿ ಸರ್ ಚೂರಿಂದ ಸಚಿನ್ ಅಣ್ಣ ಅವ್ರ ಮಕ ಬರ್ತದೆ.
ಹೀಗಾಗಿ ಇವತ್ತು ಆ ಸ್ಮಾರಕಕ್ಕೆ ನಾನು, ಮಾನ್ಯ ಉಸ್ತುವಾರಿ ಮಂತ್ರಿಗಳಾದಂಥ ರಾಜಣ್ಣ ಅವರು, ಶಾಸಕ ಮಿತ್ರರಾದಂಥ ಮಂಜು ಅವರು, ಅದೇ ಶಿವಲಿಂಗೇಗೌಡರು, ನಮ್ಮ ಮುರಳಿಯವರು, ನಮ್ಮ ಹಿರಿಯ ಅಧಿಕಾರಿಗಳು, ಅನೇಕ ಇಲ್ಲಿ ಪ್ರಮುಖರು ಎಲ್ಲ ಸೇರಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಈ ಹುತಾತ್ಮ ಅರ್ಜುನ್ ಆನೆಯ ಸ್ಮಾರಕ ಕೆಲಸ ಪ್ರಾರಂಭ ಆಗ್ತದೆ. ಒಂದು ಎರಡು ಮೂರು ತಿಂಗಳ ಒಳಗಾಗಿ ಇವತ್ತಿದನ್ನು ಪೂರ್ತಿ ಮಾಡಿ ಇದನ್ನು ಜನರಿಗಾಗಿ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಪ್ರವಾಸಿ ಸ್ಥಳವನ್ನು ಏನಾದ್ರು ಮಾರ್ಪಾಡು ಮಾಡ್ತಾರೆ ಸರ್?
ನೋಡಿದ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆಲೆಲ್ಲ ಚರ್ಚೆ ಮಾಡಿ ಅದರ ಬಗ್ಗೆ ಅಂತಿಮವಾದಂಥ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಳ್ತೇವೆ.
ಸರ್, ಇಲ್ಲಿ ಸಮರ್ಪಕವಾದ ರಸ್ತೆನೇ ಇಲ್ಲ ಸರ್ ಬರ್ಲಿಕ್ಕೆಲ್ಲ. ಅದೆಲ್ಲ ಏನೇನು ಆಗುತ್ತೆ?
ಇದೇ ಬಹಳಷ್ಟು ವಿಷಯಗಳಿದ್ದಾವೆ. ಅರಣ್ಯ ಪ್ರದೇಶದ ಒಳಗಡೆ ರಸ್ತೆ ಮಾಡಬೇಕು ಅಂತ ಹೇಳಿದ್ರು ನಾವೆಲ್ಲ ಕೆಲವೊಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಾಯ್ದೆಗಳಿದ್ದಾವೆ, ನಿಯಮಗಳಿದ್ದಾವೆ, ಅವೆಲ್ಲವನ್ನು ನಾವು ಅನುಸರಣೆ ಮಾಡಬೇಕಾಗ್ತದೆ.
ಎಲ್ಲ ತಳ್ತಾ ಇದಾರಪ್ಪ.
ಅದೆಲ್ಲವನ್ನು ವಿಚಾರ ಮಾಡಿ ಆಲೋಚನೆ ಮಾಡಿ ನಾವು ತೀರ್ಮಾನವನ್ನು ತೆಗೆದುಕೊಳ್ತೇವೆ.
ಏಯ್, ಎಲ್ಲ ಈ ಕಡೆಗೆ ಯಾಕೆ ಬರ್ತಾ ಇದ್ದೀರಾ?
ಎಷ್ಟು ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇದೆ ನಾವು?
ಎಷ್ಟು
ಈಗಾಗಲೇ ಇದನ್ನು ಐವತ್ತು ಲಕ್ಷ ವೆಚ್ಚದಲ್ಲಿ ಬರೀ ಸ್ಮಾರಕ ನಿರ್ಮಾಣ ಮಾಡ್ತಾ ಇದ್ದೇವೆ. ಮತ್ತೆ ಅದಕ್ಕೆ ಆ ಇನ್ನೂ ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಹಣದ ಸಮಸ್ಯೆ ಇಲ್ಲ. ಅದಕ್ಕೆ ಎಷ್ಟು ಹಣ ಬೇಕಾದರೂ ಖರ್ಚು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಪ್ರವಾಸಿಗರು ಇಲ್ಲಿ ಬರಬೇಕನ್ನೋ ನಿರೀಕ್ಷೆ ಇಟ್ಕೊಂಡಿರ್ತಾರೆ, ಅವರಿಗೆ ಸೌಕರ್ಯ ಒದಗಿಸುವಂತ
ನಾನು ಅದಕ್ಕೆ ಹೇಳಿದೆ, ಪ್ರವಾಸಿಗರು ಬರಬೇಕು ಅನ್ನುವಂಥ ಇಷ್ಟ ಇರ್ತದೆ, ಇಚ್ಛೆ ಇರ್ತದೆ, ಆಸಕ್ತಿ ತೋರಿಸ್ತಾರೆ.
ಏ, ನಿಮ್ ಸ್ಟೆಪ್ ಐತೆ, ಕರೆಕ್ಟಾಗಿ ಸ್ಟೆಪ್ ಹತ್ರ ನಿಲ್ಸಿ.
ಈ ವಿಷಯದ ಬಗ್ಗೆ ಇವತ್ತು ನಾಲ್ಕು ಗಂಟೆಗೆ ನಮ್ಮ ಸಭೆ ಇದೆ, ಹಿರಿಯ ಅಧಿಕಾರಿಗಳ ಸಭೆ. ಮತ್ತು ಇಲ್ಲಿರುವಂಥ ಜನಪ್ರತಿನಿಧಿಗಳು, ಮಾನ್ಯ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ರಾಜಣ್ಣವರಿದ್ದಾರೆ, ಮಾನ್ಯ ಶಾಸಕರಿದ್ದಾರೆ, ಇವತ್ತು ಅನೇಕ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳಿದ್ದಾರೆ. ಅವರೆಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಅಂತಿಮವಾದಂಥ ತೀರ್ಮಾನವನ್ನು ಮಾಡ್ತೇನೆ.
ಸರ್, ಇದ್ರ ಜೊತೆಗೆ ಇದು ಆನೆ ವೆಂಕಟೇಶ್ ಅವ್ರು ತೀರ್ಕೊಂಡ್ರು, ಅವ್ರ ಮಗಿಗೊಂದು ಜಾಬ್ದು ನೀವು ಹೇಳಿದ್ರಿ, ಅದು ಆಗಿಲ್ಲ
ಇದು ಅದನ್ನು ಪ್ರಸ್ತಾಪ ನಾನು ನಾನು ಮಾಡಿದ್ದೇನೆ.
ಕೇವಲ
ಅವ್ರಿಗೆ ಹೆಚ್ಚುವರಿಯಾಗಿ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ.
ಮೊಬೈಲ್ ಮೊಬೈಲ್ ಡೌನ್ ಕೆಲಸದ್ದು.
ಇವತ್ತು ನಾವು ಹದಿನೈದು ಲಕ್ಷ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೆ. ಇವತ್ತು ಆನೆ ತುಳಿತದಿಂದ ಮೃತಪಟ್ಟಂಥವರಿಗೆ ಈಗ ಅವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಅವ್ರಿಗೆ ಉದ್ಯೋಗ ಕೊಡುವಂಥದ್ರ ಬಗ್ಗೆ ಪ್ರಸ್ತಾವನೆ ಇದೆ. ಪ್ರಸ್ತಾವನೆ ನಾನು ಸಚಿವ ಸಂಪುಟಕ್ಕೆ ನಮ್ಮೆಲ್ಲ ಸಚಿವರದೆಲ್ಲ ಸಹಕಾರ ತೆಗೆದುಕೊಂಡು ಸಲ್ಲಿಸ್ತೇನೆ.
ಸರ್, ಈ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಹೇಳಿದ್ರು, ಮನು ಎಂಬಂತವರು ಕೂಡ ಏಳುವರೆ ಲಕ್ಷ ಪರಿಹಾರ ಕೊಟ್ಟಿದ್ರು, ಅವ್ರಿಗೆ ಹದಿನೈದು ಲಕ್ಷ ಪರಿಹಾರ ಕೊಡಬೇಕಾಗಿತ್ತು. ಅವ್ರ ಸಾವಿನಿಂದನೇ ಈ ಪ್ರಕರಣಕ್ಕೆ ಹದಿನೈದು ಲಕ್ಷ ಆಗಿದೆ.
ನೋಡಿ, ಈ ಕಾಯ್ದೆ ಏನಿದೆ ಅಲ್ಲ, ಈಗ ನೀತಿ ನೋಡಿ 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 ಒಂದು
ಅಲ್ಲ, ಇಲ್ಲ ಸರ್, ಅದು ಮಾನವೀಯ ಪ್ರಕರಣ ಅಂತೇಳಿ ಬ- ಬಳಸ್ತೀನಿ. ಅವರಿಂದಲೇ ಹದಿನೈದು ಲಕ್ಷ ಆಗಿದೆ ಸರ್. ಆದ್ರೆ ಇದು ಬಿಲ್ ಪಾಸ್ ಆಗಿದ್ದು
ಬನ್ನಿ ಸರ್.
ನೋಡಿ, ನಾನು ಅಧಿಕಾರ ವಹಿಸಿಕೊಂಡ ನಂತರ
ಅವ್ರು ಸತ್ತು.
ಹ್ಮ್
ಇವತ್ತು ಏನು ಸುತ್ತೋಲೆ ಇದೆ, ಏನು ಇವತ್ತು ಪರಿಹಾರ ಏಳುವರೆ ಲಕ್ಷದಿದ್ದು ಹದಿನೈದು ಲಕ್ಷ ಆಗಿದೆ.
ಹ್ಮ್
ಈ ಪರಿಹಾರ ಏನು ನಾವು ಜಾಸ್ತಿ ಮಾಡಿದ್ದೇವೆ, ಅದಕ್ಕಿಂತ ಪೂರ್ವದಲ್ಲಿ ಈ ಘಟನೆ ನಡೆದಿದೆ. ಹೀಗಾಗಿ ಹಿಂದಿದ್ದಂಥ ಸರ್ಕಾರ ಅದಕ್ಕೆ ಇವತ್ತು ಪರಿಹಾರ ಕೊಟ್ಟಿಲ್ಲ.
ನಿಂತ್ಕೊಳಕ್ಕಾಗಲ್ಲ, ಈ ಕಡೆಗೆ ತಳ್ತಾರ.
ಅವ್ರ ಸಾವಿಂದನೇ ಇದು ಹದಿನೈದು ಲಕ್ಷ ಆಗಿದೆ ಸರ್.
ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೇವೆ.
ಪೊಲಿಟಿಕಲ್
ಎಸ್, ಬರ್ರಪ್ಪ,
ಸರ್, ಬನ್ನಿ ಸರ್.
ಪೊಲಿಟಿಕಲ್.
ಇನ್ನೇನು ಹೇಳಿದಾರಲ್ಲ ಸಚಿವರೆಲ್ಲ.